ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಇವತ್ತಿನ ಗಾಯತ್ರಿ ಮಂತ್ರದ ಅರ್ಥ ಸ್ವಾರಸ್ಯವನ್ನು ನಾನು ಹಿಂದೆ ಒಂದೆರಡು ಸಂಚಿಕೆಗಳಲ್ಲಿ ತಿಳಿಸಿಕೊಟ್ಟಿದ್ದೆ. ಮಧ್ವಾಚಾರ್ಯರು ಋಗ್ಭಾಷ್ಯದ ಪ್ರಾರಂಭದಲ್ಲಿ ಗುಣೈಸ್ತತಾ ಪ್ರಸವಿತಾ ವರ್ಣೀಯೋ ಗುಣೋನ್ನತೇ ಭಾರತಿ ಜ್ಞಾನರೂಪತ್ವಾತ್ ಭರ್ಗೋ ಧ್ಯೇಯೋ ಕಿಲೈರ್ಜನೈಃ ಪ್ರೇರಕೋ ಶೇಷಬುದ್ಧೀನಾಂ ಸ ಗಾಯತ್ರಾರ್ಥ ಈರಿತಃ ಎಂಬ ಒಂದು ಶ್ಲೋಕದಲ್ಲಿ ಒಂದೊಂದು ಶಬ್ದಕ್ಕೂ ಗಾಯತ್ರಿಯ ಒಂದು ಸ್ವಾರಸ್ಯವನ್ನು ತಿಳಿಸ್ಕೊಡ್ತಾ ಹೋಗಿದ್ದರು. ಅದರಲ್ಲಿ ಗುಣೈಸ್ತತ ಎಂಬ ಶಬ್ದದಲ್ಲಿ ತತ್ಶಬ್ದದ ವ್ಯಾಪ್ತಿಯನ್ನು ತಿಳಿಸಿಕೊಡಬೇಕಾದ್ರೆ ಗುಣೈಸ್ತತ ಭಗವಂತನ ಗುಣಗಳನ್ನು ಪ್ರಧಾನವಾಗಿ ಚಿಂತನೆ ಮಾಡಬೇಕು ಎಂಬ ವಿಚಾರವನ್ನು ತಿಳಿಸಿಕೊಟ್ರು. ಪ್ರಸವಿತ ಎಂಬ ಶಬ್ದಕ್ಕೆ ಸವಿತ್ರ ಶಬ್ದವನ್ನು, ಅಂದರೆ ಭಗವಂತನ ಸೃಷ್ಟಿ ಕಾರ್ಯದಲ್ಲಿ ಸೃಷ್ಟಿಯನ್ನು ನಾವು ಅದರ ವೈಶಿಷ್ಟ್ಯವನ್ನು ನಾವು ಚಿಂತನೆ ಮಾಡಬೇಕು ಅನ್ನೋ ವಿಚಾರವನ್ನು ತಿಳಿಸಿಕೊಟ್ರು. ಇನ್ನು ವರ್ಣೀಯೋ ಗುಣೋನ್ನತೆ ಎಂಬ ಸಂಸ್ಕೃತದಲ್ಲಿ ವರ್ಣ್ಯ ಶಬ್ದದ ಶ್ರೇಷ್ಠತ್ವವನ್ನು ತಿಳಿಸಿಕೊಡಬೇಕಾದ್ರೆ ಅದರಲ್ಲಿ ಭಗವಂತ ಏನು ತನ್ನ ವರ್ಣೀಯೋ ಗುಣೋನ್ನತೇ ಗುಣಗಳ ಸಮೃದ್ಧಿಯಿಂದ ಅವನು ಎಲ್ಲ ದೇವತೆಗಳಿಂದ ಸ್ತುತ್ಯನಾಗಿದ್ದಾನೆ, ಭಜನೀಯನಾಗಿದ್ದಾನೆ. ಹಾಗಾಗಿ ಭಗವಂತ ಗುಣಗಳಿಂದ ಉನ್ನತಿಯನ್ನು ಹೊಂದಿದ್ದಾನೆ, ಅನಂತ ಕಲ್ಯಾಣ ಗುಣಗಳಿಂದ ಪೂರ್ಣನಾಗಿದ್ದಾನೆ ಎಂಬ ಚಿಂತನೆಯನ್ನು ಮಾಡಬೇಕು ಎಂಬ ವಿಷಯಗಳನ್ನು ತಿಳಿಸಿಕೊಟ್ರು. ಇನ್ನು ಭಾರತೀ ಜ್ಞಾನರೂಪತ್ವಾತ್ ಭರ್ಗಃ ಈ ಒಂದು ಶ್ಲೋಕಕ್ಕೆ ಏನು ಶ್ರೀಮದಾಚಾರ್ಯರು ಅರ್ಥವನ್ನು ತಿಳಿಸಿಕೊಡ್ತಾರೆ ಎಂದು ನೋಡುವ. ಭಾರತಿ ಎಂಬ ಒಂದು ಶಬ್ದವನ್ನು ಭಾರತಿ ಜ್ಞಾನರೂಪತ್ವಾತ್ ಭರ್ಗೋ ಎಂದು ನಾವು ಉಚ್ಚಾರ ಮಾಡಿದಾಗ ಭಾರತಿ ಜ್ಞಾನರೂಪತ್ವಾತ್ ಭರ್ಗೋ ಎಂದು ಪ್ರಕಾಶ, ಸುಖ ಹಾಗೂ ಜ್ಞಾನರೂಪಿಯಾಗಿದ್ದಾನೆ. ಅದರಿಂದ ಗಾಯತ್ರಿಯ ಭರ್ಗ ಶಬ್ದವನ್ನು ವ್ಯಾಖ್ಯಾನಿಸಿರುವ ಶ್ರೀಮದ್ ಆಚಾರ್ಯರ ಪ್ರಕಾರ ಗಾಯತ್ರಿಯ ತತ್ ಮತ್ತು ವರ್ಣ್ಯ ಶಬ್ದಗಳಿಂದ ಭಗವಂತನ ಗುಣಪೂರ್ಣತ್ವವನ್ನು ನಾವು ಸ್ಥೂಲವಾಗಿ ಚಿಂತಿಸ್ತೇವೆ. ಆದರೂ ಆ ಗುಣಗಳಲ್ಲಿ ಪ್ರಕಾಶ, ಸುಖ ಹಾಗೂ ಜ್ಞಾನಗಳನ್ನು ವಿಶೇಷವಾಗಿ ಚಿಂತಿಸಬೇಕು ಅಂತ ಹೇಳ್ತಾರೆ. ಗುಣಗಳನ್ನು, ಭಗವಂತನ ಗುಣಗಳನ್ನು ಪ್ರಧಾನವಾಗಿ ಚಿಂತಿಸಬೇಕು ಅಂತ ಹೇಳ್ತಾರೆ. ಆ ಗುಣಗಳಲ್ಲಿ ಪ್ರಕಾಶ, ಸುಖ ಹಾಗೂ ಜ್ಞಾನವನ್ನು ವಿಶೇಷವಾಗಿ ಚಿಂತಿಸಬೇಕು ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳಿದ್ದಾರೆ ಅಂತಂದರೆ, ನಮ್ಮ ಬದುಕಿಗೆ, ಪ್ರತಿಯೊಬ್ಬ ಜೀವನ ಬದುಕಿಗೆ ಅತ್ಯವಶ್ಯಕವಾದದ್ದು ಯಾವುದು ಅಂತಂದರೆ ಸುಖ. ಆ ಸುಖದ ಪ್ರಾಪ್ತಿಗಾಗಿ ನಾವು ಹೊರಗಿನ ಪದಾರ್ಥಗಳನ್ನು ಕಾಣಲು ನಮಗೇನು ಬೇಕು? ಬೆಳಕು ಬೇಕು. ಆ ಬೆಳಕು ಕೊಡುವವನು ಯಾರು? ಸ್ವಯಂ ಪ್ರಕಾಶನಾದಂಥ ಭಗವಂತ. ಹಾಗಾಗಿ ಪ್ರಕಾಶ, ಅವನ ಪ್ರಕಾಶದಂತೆ ನಾವು ಅನುಸಂಧಾನ ಮಾಡಬೇಕು. ಅವನ ಪ್ರಕಾಶ, ಸ್ವಯಂ ಪ್ರಕಾಶ ಅಂತ ಅನುಸಂಧಾನ ಮಾಡಬೇಕು. ಇನ್ನು ಕಣ್ಣಿಗೆ ಕಾಣದ ವಸ್ತುಗಳು, ಅತೀಂದ್ರಿಯ ಪದಾರ್ಥಗಳು ಅಂತ ಒಂದಿರುತ್ತದೆ. ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದು ಜ್ಞಾನದ ಬೆಳಕು ಬೇಕು ಅದಕ್ಕೆ. ಅದು ಕಾಣಬೇಕು ಅಂತಂದರೆ ಅದಕ್ಕೆ ಜ್ಞಾನ ಬೇಕು. ಅದಕ್ಕಾಗಿ ಭಗವಂತನನ್ನು ಬೆಳಕು, ತಿಳುವಳಿಕೆ ಹಾಗೂ ಸುಖಸ್ವರೂಪವನ್ನಾಗಿ ನಾವು ಚಿಂತಿಸಬೇಕು. ಆದ್ದರಿಂದ ಪ್ರಸನ್ನನಾದ ಭಗವಂತ ಆ ಗುಣಗಳನ್ನು ನಮಗೆ ಅನುಗ್ರಹಿಸ್ತಾನೆ. ಮೋಕ್ಷದಲ್ಲೂ ವಿಶೇಷವಾಗಿ ಈ ಗುಣಗಳೇ ಅಪೇಕ್ಷಿತಗಳಾಗಿವೆ ಅಂತ ಶ್ರೀಮದಾಚಾರ್ಯ ಹೇಳ್ತಾರೆ. ಅಲ್ಪತೇಜಸ್ತಥೈವಾಲ್ಪಂ ಜೀವರೂಪಂ ಹಿ ಸಂಸೃತೌ ತಥೈವ ಸುಮಹತ್ತೇಜಃ ಕರೋತಿ ಭಗವಾನ್ ಮಹತ್ ಎಂಬ ಉಪನಿಷತ್ ಪ್ರಮಾಣ ಸಾರುತ್ತಿರುವಂತೆ ಭಗವಂತನು ಜೀವನನ್ನು ಮುಕ್ತಿಯಲ್ಲಿ ಮಹಾ ತೇಜಸ್ವಿಯನ್ನಾಗಿ ಮಾರ್ಪಾಡಿಸಬೇಕೆಂದರೆ ಅವನನ್ನು ಪ್ರಕಾಶ ಸ್ವರೂಪಿಯನ್ನಾಗಿಯೂ ಚಿಂತಿಸಲೇಬೇಕು ಅಂತ ಶ್ರೀಮದಾಚಾರ್ಯ ಹೇಳ್ತಾರೆ. ಆದ್ದರಿಂದ ಭಗವಂತನನ್ನು ಜ್ಞಾನಸ್ವರೂಪಿ, ಸುಖಸ್ವರೂಪಿ ಎಂದು ಹೇಗೋ ಹಾಗೆ ಪ್ರಕಾಶ ಸ್ವರೂಪಿ ಅಂತ ಚಿಂತಿಸಲೇಬೇಕು ಅಂತ ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಾರೆ ಶ್ರೀಮದಾಚಾರ್ಯರು. ಈ ಉದ್ದೇಶದಿಂದಲೇ ಮಧ್ವರು ಭರ್ಗ ಶಬ್ದದಿಂದ ಸಂಹಾರಕತ್ವಾದಿ ಗುಣಗಳ ಬದಲು ಭಾರತಿ ಜ್ಞಾನಗಳೆಂಬ ಅರ್ಥವನ್ನೇ ಹೇಳಿದ್ದಾರೆ ನಮಗೆ. ಅಲ್ಲದೆ ತತ್ ಶಬ್ದ ತಿಳಿಸುತ್ತಿರುವಂತೆ ಭಗವಂತ ಗುಣವುಳ್ಳವನಷ್ಟೇ ಅಲ್ಲ, ಗುಣಸ್ವರೂಪಿಯೂ ಆಗಿರುವನೆಂದು ತಿಳಿಸುವುದಕ್ಕೋಸ್ಕರ ಹೀಗೆ ವ್ಯಾಖ್ಯಾನಿಸಿದ್ದಾರೆ. ನೇಹ ನಾನಾಸ್ತಿ ಕಿಂಚನ. ಗಾಯತ್ರಿಯ ನೋಡಿ ಎಷ್ಟು ಚಮತ್ಕಾರ ಇದೆ ಮಧ್ವಾಚಾರ್ಯರದು ಅಂತಂದರೆ, ಗಾಯತ್ರಿಯ ತತ್, ವರೇಣ್ಯ ಹಾಗೂ ಭರ್ಗ ಈ ಮೂರು ಶಬ್ದಗಳು ನಪುಂಸಕಲಿಂಗದಲ್ಲಿದೆ. ಸವಿತೃನಾರಾಯಣ ರೂಪವನ್ನು ಇದು ನಪುಂಸಕಲಿಂಗದಲ್ಲಿದ್ದು ತಿಳಿಸ್ತಾ ಇದೆ. ಆದರೆ ಮಧ್ವರು ಗುಣೈಸ್ತತಾ ವರ್ಣೀಯೋ ಗುಣೋನ್ನತೇ ಭಾರತಿಜ್ಞಾನ ರೂಪತ್ವಾತ್ ಭರ್ಗಃ ಎಂಬ ಈ ಒಂದು ಶಬ್ದಗಳು ಪುಲ್ಲಿಂಗ ಶಬ್ದವನ್ನು ಪ್ರಯೋಗಿಸಿ ಸವಿತೃನಾರಾಯಣನ ಪರವಾಗಿಯೇ ವ್ಯಾಖ್ಯಾನಿಸುವ ಮೂಲಕ ಸವಿತೃನಾರಾಯಣನ ಬೇರೆಯಲ್ಲ, ಅವನ ರೂಪ ಬೇರೆಯಲ್ಲ, ನಿಹ ನಾನಾಸ್ತಿ ಕಿಂಚನ, ಅವನ ರೂಪ ಅವನ ಸ್ವರೂಪಾತ್ಮಕವಾದದ್ದೆಂಬುದರ ಸಂದೇಶವನ್ನು ನಮಗೆ ಪುಲ್ಲಿಂಗ ಶಬ್ದದಿಂದ ನಮಗೆ ತಿಳಿಸ್ತಾ ಇದ್ದಾರೆ. ದೇವಾಖ್ಯಂ ಗಾಯತ್ರಿಯ ದೇವಸ್ಥ ಶಬ್ದವನ್ನು ಅಗ್ನಿಸೂಕ್ತದ ದೇವಪದದಿಂದ ವ್ಯಾಖ್ಯಾನಿಸುವಾಗ ಆಚಾರ್ಯರು ಹೀಗೆ ಅರ್ಥೈಸ್ತಾರೆ. ದ್ಯೋತನಾತ್ ವಿಜಯಾತ್ ಕಾಂತ್ಯಾ ಸ್ತುತ್ಯಾ ವ್ಯವಹೃತೇರಪಿ ಗತ್ಯಾ ರತ್ಯಾ ಚ ದೇವಾಖ್ಯಂ ಅಂತ. ಏನಂದರೆ ದ್ಯೋತನಾತ್ ದ್ಯುತಿ, ವಿಜಯಾತ್ ವಿಜಯ, ಕಾಂತ್ಯ ಕಾಂತಿ ಇಚ್ಛೆ, ಸ್ತುತ್ಯ ಸ್ತುತಿ, ವ್ಯವಹೃತೇರಪಿ ಅಂದರೆ ವ್ಯವಹಾರ, ಗತ್ಯ ಗತಿ, ರತ್ಯ ರತಿ ಅಂದರೆ ಕ್ರೀಡೆ, ಇವುಗಳಿಂದಾಗಿ ಭಗವಂತ, ಇದೆಲ್ಲ ಗುಣಗಳಿಂದಾಗಿ ಭಗವಂತ ದೇವನೆನಿಸಿದ್ದಾನೆ. ಈ ಮಾತಿನಿಂದ ದಿವು ಎಂಬ ಕ್ರಿಯಾಪದದಿಂದ ನಿಷ್ಪನ್ನವಾದಂತಹ ದೇವಶಬ್ದ ಭಗವಂತನಲ್ಲಿ ದಿವುಧಾತುವಿನಲ್ಲಿ ಈ ಎಲ್ಲ ಅರ್ಥಗಳನ್ನು ಹೇಳ್ತಾದೆ, ಎಲ್ಲ ಅರ್ಥಗಳು ಅದಕ್ಕೆ ವಾಚಕವಾಗ್ತದೆ ಅಂತ ತೋರಿಸಿಕೊಡೋದಕ್ಕಾಗಿ ದೇವಾಖ್ಯಂ ಎಂಬ ಶಬ್ದಕ್ಕೆ ಈ ಅಗ್ನಿಸೂಕ್ತದಲ್ಲಿ ಬರುವಂಥ ದೇವಪದವನ್ನು ಹೀಗೆ ವ್ಯಾಖ್ಯಾನಿಸ್ತಾರೆ. ಅಲ್ಲದೆ ಧುತಿ, ವಿಜಯ ಮುಂತಾದ ಗುಣಗಳನ್ನು ತಾನು ಮುಖ್ಯವಾಗಿ ಹೊಂದಿರುವುದರಿಂದ ಭಗವಂತ ಅಷ್ಟೇ ಅಲ್ಲದೆ ಉಳಿದವರಲ್ಲಿ ಆಯಾ ಗುಣಗಳನ್ನು ಪ್ರೇರಿಸುವುದರಿಂದ ಅರ್ಥಾತ್ ಪ್ರೇರಣಾರ್ಥದಲ್ಲೂ ದೇವ ಎನಿಸಿದ್ದಾನೆ. ಯಾವ ಚಿಂತನೆ, ಇದೆಲ್ಲ ಗುಣಗಳ ಚಿಂತನೆ ಮಾಡಿದಾಗ ನಮ್ಮಲ್ಲೂ ಅದನ್ನು ಪ್ರೇರಿಸ್ತಾನೆ, ಗುಣಗಳನ್ನು ನಮಗೆ ಪ್ರೇರಣಾರ್ಥವಾಗಿ ನಮಗೆ ಅದನ್ನು ಕೊಡ್ತಾನೆ ಅನ್ನೋದಕ್ಕೋಸ್ಕರ ಭಗವಂತ ದೇವ ಎನಿಸಿದ್ದಾನೆ ಅಂತ ಹೇಳ್ತಾರೆ. ಅಂತೆಯೇ ವಿಜಯ, ಇಚ್ಛೆ, ಸ್ತುತಿ, ವ್ಯವಹಾರ, ಗತಿ ಹಾಗೂ ಕ್ರೀಡೆ ಎಂದು ಯಾವುದೇ ವಸ್ತು ವಿಶೇಷಕ್ಕಾಗಲಿ ಧರ್ಮ ವಿಶೇಷಕ್ಕೆ ಸಂಬಂಧಿಸಿದ್ದಾಗಲಿ ಸಾಮಾನ್ಯವಾಗಿ ಚಟುವಟಿಕೆಗಳನ್ನು ಉಲ್ಲೇಖಿಸುವುದರಿಂದ ಶಾಸ್ತ್ರದಲ್ಲಿ ಯಾವ ಯಾವ ಧರ್ಮದ ವಿಷಯದಲ್ಲಿ ಚಟುವಟಿಕೆಯ ವಿಷಯದಲ್ಲಿ ಭಗವಂತನ ವಿಜಯಾದಿಗಳನ್ನು ಹೇಳಲಾಗಿದೆಯೋ ಅವೆಲ್ಲವುಗಳಿಗೆ ಸಂಬಂಧಿಸಿದಂತೆ ದೇವಶಬ್ದದಿಂದ ಅವನ ವಿಜಯಾದಿಗಳನ್ನು ನಾವು ಚಿಂತಿಸಬೇಕು. ದೇವಶಬ್ದದಲ್ಲಿ ವಿಜಯಾದಿಗಳನ್ನು ನಾವು ಚಿಂತಿಸಬೇಕು ಅಂತ ಸೂಚಿಸ್ತಾ ಇದ್ದಾರೆ. ಹೀಗೆ ದೇವಶಬ್ದವನ್ನು ವಿಸ್ತೃತವಾದ ಅರ್ಥ ಪ್ರಪಂಚ ನಮಗೆ ಹೊರಗಡೆ ಕೊಟ್ಟಿದೆ. ವ್ಯಾಖ್ಯಾನಿಸುವ ಮೂಲಕ ದೇವಶಬ್ದದಿಂದ ಮುಖ್ಯವಾಗಿ ಕರೆಸಿಕೊಳ್ಳುವ ಅರ್ಹತೆ ಇರೋನು ಭಗವಂತನೇ. ಹಾಗಾಗಿ ಅವನ ವಿಜಯಾದಿಗಳಿಂದ ದೇವಶಬ್ದವನ್ನು ನಾವು ಚಿಂತಿಸಬೇಕು. ಅಷ್ಟೇ ಅಲ್ಲ, ದ್ಯುತಿ ವಿಜಯ ಜ್ಞಾನ, ದ್ಯುತಿ ವಿಜಯ ಕಾಂತಿ, ಇಚ್ಛೆ, ಸ್ತುತಿ, ವ್ಯವಹಾರ, ಗತಿ ಹಾಗೂ ರತಿ, ಕ್ರೀಡೆ ಇವೆಲ್ಲದರ ಒಂದು ಚಿಂತನೆಗಳನ್ನು ನಾವು ಒಂದು ದೇವಶಬ್ದದಲ್ಲಿ ಮಾಡಬಹುದು ಅಂತ ಶ್ರೀಮದಾಚಾರ್ಯರು ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ನಾಳಿನ ಸಂಚಿಕೆಯಲ್ಲಿ ಧ್ಯೇಯೋ ಕೆಲೈರ್ಜನೈ ಎಂಬ ಒಂದು ಶಬ್ದದ ಅರ್ಥವನ್ನು ಶ್ರೀಮದಾಚಾರ್ಯರು ಏನು ಹೇಳಿದ್ದಾರೆ ಎಂಬುದನ್ನು ನಾಳೆ ಅದನ್ನು ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.